ಇಷ್ಟೊತ್ತು ನನ್ನ ಮುಂಚೆ ಮಾತಾಡಿದಂಥ ಎಲ್ಲರ ಮಾತುಗಳನ್ನು ಅನುಮೋದಿಸ್ತೇನೆ. ಮಾತಾಡ್ತಾ ರಾಜಕಾರಣ ಅಷ್ಟು ಸುಲಭ ಅಲ್ಲ. ಬಾಬಾ ಸಾಹೇಬರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಮಾತಾಡ್ತಾರೆ, ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದೇನೆ, ಆದರೆ ಇದನ್ನು ಜಾರಿ ಮಾಡೋ ಜಾಗದಲ್ಲಿ ನನ್ನ ಶತ್ರುಗಳಿದ್ದಾರೆ. ಇದು ಯಥಾವತ್ತಾಗಿ ಜಾರಿ ಆದರೆ 10 ವರ್ಷಗಳಲ್ಲಿ ಭಾರತ ದೇಶ ಅಮೆರಿಕ ಆಗತ್ತೆ ಅನ್ನೋಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. 80ರ ದಶಕದಲ್ಲಿ ನಾನು ದಲಿತ ಚಳುವಳಿಯಲ್ಲಿದ್ದಾಗ ಹೆಗಡೆ ಸರ್ಕಾರ ಆದ ನಂತರ ದಲಿತ ಚಳುವಳಿಯ ಸರ್ಕಾರ ಬರುತ್ತೆ ಅನ್ನೋಂಥ ಮಾತು ಬಹಳ ವ್ಯಾಪಕವಾಗಿತ್ತು. ಆದರೆ ಈ ಕುತಂತ್ರಿ ಸರ್ಕಾರ, ಹೆಗಡೆ ಸರ್ಕಾರ ಇಡೀ ದಲಿತ ಚಳುವಳಿಯನ್ನು ನಾಶ ಮಾಡಿದ್ರು, ಛಿದ್ರ ಛಿದ್ರ ಮಾಡಿದ್ರು. ಆ ನಂತರ BSP ಬಂತು, ಛಿದ್ರ ಮಾಡಿದ್ರು. ಆಮೇಲೆ ಅನೇಕ ಚಳುವಳಿಗಳನ್ನು ಒಟ್ಟಾಗಿ ಮಾಡಿ ಅನೇಕ ಪ್ರಾದೇಶಿಕ ಪಕ್ಷಗಳನ್ನು ಮಾಡಿದ್ರು. ಯಾರೂ ಉದ್ಧಾರ ಆಗಲಿಲ್ಲ. ಇದು ಆ ರೀತಿ ಆಗಬಾರ್ದು ಅನ್ನೋದು ನನ್ನ ಕಳಕಳಿಯ ಮನವಿ. ಯಾಕಂದರೆ ಎಲ್ಲ ರೀತಿಯ ಕೆಲಸಗಳನ್ನು ಕೂಡ ಮಾಡೋದಕ್ಕೆ ಈಗ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಲ್ಲಿರ್ತಕ್ಕಂಥ ಜನ, ಕುತಂತ್ರಿ ಜನ ರೆಡಿ ಇದ್ದಾರೆ ಅನ್ನೋಂಥ ಎಚ್ಚರಿಕೆಯನ್ನು ನಾವು ವಹಿಸ್ಕೋಬೇಕು. ಯಾಕಂದರೆ BJP ಸರ್ಕಾರ ಸರಿ ಇಲ್ಲ, ಸಿದ್ದರಾಮಯ್ಯ ಬಂದು ಇನ್ನೇನೋ ಮಾಡಕ್ಕೆ ಬರ್ತಾರೆ ನಮ್ಮನ್ನ ಅಂತ ಹೇಳಿದ್ರೆ ಅಷ್ಟು ಮೋಸ ಸರ್ಕಾರ ಇನ್ಯಾವುದೂ ಇಲ್ಲ ಮೋಸ್ಟ್ಲಿ. ಅಷ್ಟು ಮೋಸದ ಸರ್ಕಾರ ಈಗ ನಡೆಯಿರ್ತಕ್ಕಂಥ ಮೋಸದ ಸರ್ಕಾರ ಮತ್ತೆ ಯಾವತ್ತೂ ಇಲ್ಲ. ಯಾರ್ದೋ ಅನ್ನಕ್ಕೆ ತಟ್ಟೆ ಕೈ ಹಾಕಿ ಇನ್ಯಾರಿಗೋ ಹಂಚಿ ಬೇಷನ್ಸ್ಗಳಂತ ಜನ ಇವರು. ಇನ್ನು JDS ಅಂತಂದ್ರೆ ಅದನ್ನು ಹೇಳೋದೇ ಬೇಡ, ಅದು ಕುಟುಂಬ ರಾಜಕಾರಣ, ಯಾರು ಉದ್ಧಾರ ಆಗಬಾರ್ದು ಅವ್ರಿಗೆ, ಅವ್ರ ಕುಟುಂಬ ಮಾತ್ರ ಉದ್ಧಾರ ಆಗಬೇಕು. ಇಂಥ ನಮ್ಮ ನಾಡಿರ್ತಕ್ಕಂಥ ಎಲ್ಲ ಸರ್ಕಾರಗಳು ಈ ದೇಶವನ್ನು ನಾಶ ಮಾಡಿರ್ತಕ್ಕಂಥದ್ದು, ಈ ದೇಶವನ್ನು ಬಡತನದ ಕೂಪಕ್ಕೆ ತಳ್ಳಿರ್ತಕ್ಕಂಥದ್ದು. ಇವತ್ತೇನೆಲ್ಲ ಸಮಸ್ಯೆಗಳಿದಾವೋ ಈ ನಮ್ಮ ಮುಂಚೆ ಆಳಿರ್ತಕ್ಕಂಥ ಎಲ್ಲ ಸರ್ಕಾರಗಳು ಪಕ್ಷಗಳೇ ಕಾರಣ ಅನ್ನೋದನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಾವು ಸಮೃದ್ಧ ಕರ್ನಾಟಕವನ್ನು ಕಟ್ಟಬೇಕಾದ್ರೆ ಬಹಳ ಬದ್ಧತೆಯಿಂದ, ಎಚ್ಚರಿಕೆಯಿಂದ ಕಟ್ಟಬೇಕು. ಬಹಳ ಬದ್ಧತೆ ಇರಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮನ್ನು ಛಿದ್ರ ಛಿದ್ರ ಮಾಡಿಬಿಡ್ತಾರೆ. ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ಇಲ್ಲಿ ಸೇರಿದ್ದೀವಿ ಅಂತಂದ್ರೆ ಇನ್ಯಾರನ್ನೋ ಇನ್ನೇನೋ ಮಾಡ್ತಾರೆ. ಇಷ್ಟು ಜನ ಸೇರಿದ್ದೀವಿ ಅಂತಂದ್ರೆ ನಾಳೆ ಇಷ್ಟು ಜನ ಸೇರ್ತಾರೆ ಅನ್ನೋ ಗ್ಯಾರಂಟಿ ಇರಲ್ಲ.
ಇಂಥ ಕುತಂತ್ರಗಳಿರುವಾಗ, ಯಾಕಂದ್ರೆ ಇಡೀ ವಿಧಾನಸೌಧ ಲೋಕಸಭೆಯಲ್ಲಿ ದುಡ್ಡಿರ್ತಕ್ಕಂಥವರೇ ಇದ್ದಾರೆ. ನಾವು ದುಡ್ಡಿಲ್ಲದೆ ಕೂಡ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಇಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಅನುಭವ ಇದೆ. ಯಾಕಂದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಎಲ್ಲ ರಿಯಲ್ ಎಸ್ಟೇಟ್ ಅವರು ಇದ್ದಾರೆ. ಸರ್ಕಾರಿ ಜಮೀನು ಮಾರಾಟ ಮಾಡಿರೋರು, ಯಾರೋ ತಲೆ ಹೊಡೆದು ಯಾರೋ ರಿಯಲ್ ಎಸ್ಟೇಟ್ ಮಾಡಿ ಕೋಟಿಗೆ ಸಂಪಾದನೆ ಮಾಡಿ ಚುನಾವಣೆಗೆ ನಿಂತು ವಿದ್ಯೆನೂ ಇಲ್ಲ ಬುದ್ಧಿನೂ ಇಲ್ಲದೆ ಇರ್ತಕ್ಕಂಥವ್ರು ಬರೀ ಅವ್ರ ಲಾಭಕ್ಕಾಗಿ ರಾಜಕಾರಣ ಮಾಡೋಂಥ ಜನನೇ ಹೆಚ್ಚಿರೋಂಥದ್ದು. ನಾನು ಅತ್ಯಂತ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಇವರನ್ನೆಲ್ಲರನ್ನು ಎದುರಿಸ್ತಕ್ಕಂಥ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಬಲಿಷ್ಠವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ 2028ಕ್ಕೆ ಎಲ್ಲ ಚಳುವಳಿಗಳ ಸರ್ಕಾರ ಪಕ್ಷ ಸರ್ಕಾರಕ್ಕೆ ಬರೋದ್ರ ಅನುಮಾನ ಇಲ್ಲ ಅನ್ನೋಂಥ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ. ಇಂಥ ಆಶಯಗಳನ್ನು ಇಟ್ಕೊಂಡು ಪಕ್ಷವನ್ನು ಕಟ್ಟೋಣ. ಕರ್ನಾಟಕ ಸಮತಾ ಸಂಘ ಇಡೀ ದಲಿತ ಚಳುವಳಿ ಎಲ್ಲ ನಾಯಕರನ್ನು ಇದರಲ್ಲಿ ಇನ್ವಾಲ್ವ್ ಮಾಡೋಣ. ಇನ್ವಾಲ್ವ್ ಮಾಡೋಂಥ ಕೆಲಸ ನಾವು ಕೂಡ ಮಾಡ್ತೀವಿ. ಬದ್ಧತೆಯಿಂದ ಕೆಲಸ ಮಾಡೋಣ ಅನ್ನೋ ನಮ್ಮ ಯಶಸ್ವಿ ಖಂಡಿತ ಅನ್ನೋಂಥ ಮಾತನ್ನು ಹೇಳಿ, ಆ ಯಶಸ್ವಿ ದಿನಗಳನ್ನು ಕಾಣೋದಕ್ಕೆ ನಾವೆಲ್ಲರೂ ಕಾತರರಾಗಿರೋಣ ಅನ್ನೋಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.